ದೋಸ್ತ, ಅಧ್ಯಕ್ಷ ಮೀಟಿಂಗ್ ಕರ್ದಾರಲ್ಲ ಗಣಪತಿದ.
ಹಾ ಕರ್ದಾರ ಹೋಗುಮ ಮತ್ತ.
ಏ ನೀವೇನ್ ಮಾತಾಡ್ತೀರೋ ಅಲ್ಲಿ?
ಏ ಮಾತಾಡ್ತೇವಲ್ಲ ಹೋದ್ ಸರ್ತ ಡಿಜೆ ತರಸ್ತೀನಿ ಅಂದಿದ್ದು ತರಸ್ಲಿಲ್ಲ ಏನಿಲ್ಲ.
ಎಲ್ ಬೇ ಎಲ್ ನೀವೇನ್ ಮಾತಾಡ್ತೀರ ಅಲ್ಲಿ? ನಾವು ನನ್ನ ಮುಂದಿನವ್ರು ಓಣ್ಯಾಗ ದೊಡ್ಡ ದೊಡ್ಡ ಡಿಜೆ ಹಚ್ತಾರ, ಒಂದ್ ಡಿಜೆ ಹಚ್ಚುದಿಲ್ಲ ಏನ್ ಹಚ್ಚುದಿಲ್ಲ.
ಇವ್ರು ಹಚ್ಬೇಕಪ್ಪ, ಇವ್ರ ಏನ್ ಎಲ್ಲಾ ತರಸ್ತೀನಂತ ಅಂತಾರ.
ದೋಸ್ತ
ಇಲ್ಲಿ ಅದಾರಲ್ಲ.
ಏ ಇಲ್ಲೇ ಅದ.
ಬಂದ್ ನೋಡಿ ಇವ್ರು ಮಾತಾಡಿದ್ರು
ಏನಾಯ್ತ್ರು? ಏನ
ಇವ್ರು ಬಂದ್ರ ನೀನೇ ಹೇಳಪ್ಪ ಇವ್ರಿಗೆ ಏನ್ ಅನ್ನೋದು.
ನೋಡ್ರಿ. ಡಿಜೆ ನಮ್ ಮುಂದಿನವ್ರು ದೊಡ್ಡ ಓಣ್ಯಾಗ ಸುಮ್ನೆ ಅಕಡ ಸತ್ತಾರ ನೋಡು, ದೊಡ್ಡದು ಡಿಜೆ ತರೋದು ಅದು ಮಾಡುದು. ನಮ್ಮ ಓಣ್ಯಾನವ್ರು ಏನು ಮಾಡಾತಿಲ್ಲ, ಏನ್ ಮಾಡುದ್ರಿ ಈಗ?
ತರ್ಸುಲ್ಲ ನಾವು ಡಿಜೆ ತರ್ಸುಲ್ಲ.
ದೊಡ್ಡದ.
ಪಟ್ಟಿ ಕುಂಡ್ಯಾರಂಗ್ ಪಟ್ಟಿ ಎತ್ತುನ ಡಿಜೆ
ಅಧ್ಯಕ್ಷರ ಜೋಡಿ ಮಾತಾಡ್ರಿ ನೀವು.
ಏ ಗಣಪತಿ
ತರ್ಸು ಅಂತ ತರ್ಸುದೆ.
ನಮಗ್ ಡಿಜೆ
ಸಾಣದ ಆ ಡಿಜೆ ಆಡ್ದ.
ಹೌದು ಹುಲಿಯ.
ದೊಡ್ಡದೇ ಬೇಕ
ಹೆಂಗಂತ್ರಿ ಬೈ?
ತರ್ಸಮ ಅಧ್ಯಕ್ಷರು ಕೂಡ ಮಾತಾಡೋಮ್ರಿ.
ನೋಡ್ರಿ. ಇಲ್ಲಿ ಮಾತಾಡೋದು ಆಗುದಿಲ್ಲ ನಮಗ. ಅಧ್ಯಕ್ಷರ ಮುಂದೆ ಮಾತಾಡುದು. ಡಿಜೆನ ದೊಡ್ಡದ್ ಬೇಕು, ಗಣಪತಿನ ಸಣ್ಣದಾದ್ರು ನಡಿತೈತಿ ನಮಗ.
ನೋಡ್ ಬೈ, ಬರೀ ನಮ್ದು ಉಣಿ ಇಷ್ಟ ಆಯ್ತ, ನಾವ್ ಸಣ್ಣ ಕುಂಸು ನಡಿತೈತಿ ನಡೀತಿ.
ಹಾ, ತಿಂಡಿ ಬಿದ್ದಾರ
ಯಾಕಂದ್ರ ಬಾಜು ಉಣಿಯವ್ರು ತಿಂಡಿಗ್ ಬಿದ್ದಾರ ನಮ್ ಜೊತೆ.
ತಿಂಡಿ ಬಿದ್ದಾರ
ನಮಗ ಅವ್ರ.
ಯಾಕಂದ್ರ ಹೋದ್ ಸರಿ ಏನೇನ್ ಲಪಡ ಆಗ್ಯಾವ ಗೊತ್ತೇ ಐತಿ.
ನಮ್ ಕೂಡ.
ಏ
ಈ ಸರಿ ಅಂತೂ ನೋಡೋಣ, ರೊಕ್ಕ ಸಾಲ್ಯಾಕ ಆಗ್ಲಿ ಪಟ್ಟ್ಯಾಕ ಆಗ್ಲಿ ನಾವ್ ತಿಂಡಿನೇ ಮಾಡ್ಬೇಕು ನೋಡು ದೋಸ್ತ.
ಅದೊಂದ ಅಧ್ಯಕ್ಷರಿಗೆ ಹೇಳುದೇ ಹಿಂಗೆ ಹೇಳುದು.
ಏ ಆ ಜಗಳಕ್ ಬರ್ಲಿ, ಗಿಪ್ ಗಿಪ್ ಕೊಡ್ತೀನಿ ಅವ್ರಿಗೆ.
ಏ ಹೊಡಿದೇನ್ ಮಾಡ್ಬಾರ್ದು.
ಏ ಆ ಪರ್ಶ ಬಾಳ್ ನಿಕ್ರಾಡಾಕತ್ತಾನ ಇವತ್ತು, ಹೊಡ್ದೆ ಹೊಡಿತೀನಿ ಅವ್ನಿಗೆ.
ಏ
ಹೊಡಿ ಹೊಡಿ.
ಏನ್ ಮಾಡ್ತೀರಿ ಮಾಡ್ರಿ, ಡಿಜೆ ಅಂತ ದೊಡ್ಡದ್ ಬೇಕು. ಒಟ್ರು ಮಾತಾಡ್ಬೇಕು ನೋಡು, ಒಟ್ರು ಮಾತಾಡಿದ್ರೆ ಹೋಗುನು, ಇಲ್ಲಾಂದ್ರೆ ಮನೆ ಹೋಗುನು.
ಹಾ
ಹಾ, ಇಷ್ಟೇ ನೋಡ್ರಿ.
ಮಾತಾಡೋ ಮಾತಾಡೋ ನಡ್ರಿ ನಡ್ರಿ.
ನಡ್ರಿ ಮತ್ತ.
ನಾನ್
ಗಣಪತಿ ಮಪ್ಪ
ಹೋರಯ್ಯ.
ನೀ ಸೀದಾ ಮುಚ್ಕೊಂಡು ಮಾತಾಡ ದೋಸ್ತಲ್ಲಿ, ಹಿಂಗಾದ್ರ ಆಗಂಗಿಲ್ಲ ನೋಡ್ ಬೈ. ನೀ ಮಾತಾಡ.
ಇವ್ರೆಲ್ಲಾರು ಏನ್ ಮಾಡ್ತಾರ, ಅಲ್ಲಿ ಹೋಗಾನೆ ಸುಮ್ ಕೂತ್ ಬಿಡ್ತಾರ ಅವ್ರ ನೋಡಾನಿ. ನಾವೇನ್ ಮಾಡುದಲ್ಲಿ, ಎಲ್ಲಾರು ಈಗ ಮಾತಾಡ್ಲಿಕ್ಕಂದ್ರ ಈಗ ಇಲ್ಲೇ ಕೂತಾರ.
ಏ ಮಾತಾಡುದು ಒಟ್ಟ
ಮಾತಾಡ್ಲಿಕ್ಕ ಅದು ಹೊಟ್ಟೆ ಪಗ್ಗ ಪಗ್ಗ ಕೊಡ್ತೀನಿ ಮತ್ತ.
ಆಚೆ ಕಡೆ ಓನ್ಯಾಗ ನನ್ನ ಹುಡುಗಿ ಅದಾಳಕಿ ಅಂತಿರ್ತಾ, ನಿಮ್ ಓನ್ಯಾಗ ಏನ್ ಡಿಜೆ ತರ್ಸಲ್ಲ ಗಣಪತಿನೂ ತರ್ಸಲ್ಲ, ನಮ್ ಓನ್ಯಾಗ ನೋಡ್ ಕಲಿಯತ್ತ ಅಂತ
ಆಕಿಗೂ ನಮ್ ಡಿಜೆ ಕುಣಸ್ತೀವ್ ನೋಡಾಕತ್ತಿ.
ದೋಸ್ತ
ಈ ಸರಿ ಡಿಜೆ ಬೈ ನಾವು ನಡ
ಸಣ್ಣ ನೀಡಿಬೇಕವ್ರ.
ಬನ್ನಿ
ತರಸ್ರು ಈ ಸರ್ತಾರೆ. ನಮ್ ಹುಡುಗಿ ಮುಂದ್ ಹವಾ ಅಲ್ಲಿ ಒಂದ್ ಸ್ವಲ್ಪ ನಮ್ದು
ಹಾ
ಎಲ್ಲ ಅಧ್ಯಕ್ಷರ ಅದಾರೆ.
ಗಿಡ ಏನಂತಿ?
ಅಧ್ಯಕ್ಷರ
ಹುಡುಗಿ ಬರ್ತಾಳ.
ನಡ್ರಿ ಮಾತಾಡು ಮತ್.
ಹಾ
ಚಪ್ಪಲ್ ಕಳೀರು, ಇಲ್ಲಿ ಕಳೀರಿ ಅಧ್ಯಕ್ಷರ.
ನೋಡ್ರಿ, ಏ ನಮ್ ಗಿಡ ಮುಂದ್ ಬಿಡ್ರು ಬಾಣ
ಏ ಬಾಗಿಡ,
ಏ ಬಂದು ಬಂದು.
ಎಲ್ಲ ನಮ್ ಗಿಡ ಕುಂಡ್ರ.
ಏ ಯಾರು?
ಏ ಬಾ.
ಸ್ವಲ್ಪ ಈ ಕಡೆ ಸರಿ ಕುಂಡ್ರಪ್ಪ, ನಾವು ಕಾಣು ಜರ
ಓಕೆ ಓಕೆ
ಏ
ಕ್ಯಾಮ್ರಾ ಒಳಗ.
ಆಯ್ತು ಆಯ್ತು, ಹುಡುಗರು ಬಂದಾರ, ನಾನು ನಿಮ್ಗೆ ಆಮೇಲೆ ಫೋನ್ ಹಚ್ತೀನಿ. ಓಕೆ, ಹಾಂ, ನಾನು ನಮಸ್ಕಾರ ನಮಸ್ಕಾರ.
ಏ ಮಾತಾಡ್ರಪ್ಪ, ನೀವ್ ಮಾತಾಡ್ರಿ.
ಓಕೆ ಓಕೆ, ನಮಸ್ಕಾರ.
ಬೈ ನಿಂದು ತಿಂಡಿ ಬಾಳ ಎದ್ದೈತಿ, ಏನ್ ಮಾತಾಡೋದು? ನಿನ್ ತಿಂಡಿ ಇಲ್ಲೇ ತುರ್ಸ್ಕೊ.
ಏನ್ರಪ್ಪ ಎಲ್ಲಾರು ಕೂಡ ಬಂದ್ಬಿಟ್ರಲ್ಲ?
ಗಣಪತಿ ಹಬ್ಬಕ್ ಬಂದೀವ್ರಿ.
ಹಾ, ಈಗ ನೆನಪದ ಅಧ್ಯಕ್ಷ ನಿಮಗೆ?
ಕೆಲಸದಾಗ ನೆನಪಾಗಬೇಕಲ್ರಿ.
ಹೌದು ಹೌದು, ಕೆಲಸದ ನೆನಪಾಗ್ತಾನೆ. ಏನಪ್ಪ ನಿಮ್ಮ ವಿಚಾರ ಎಲ್ಲಾರು?
ಈಗ ಏನತ್ರಿ ಗೌಡ್ರ ಇವ್ರ ಅಧ್ಯಕ್ಷರ ಇವ್ರೆಲ್ಲಾ ಏನತ್ರಿ,
ನೀನ್ ಮಾತಾಡ.
ಹಾ
ಗಣಪತಿ ಸಾಣ ತರಿಸ್ಬೇಕತ್ರಿ, ಡಿಜೆ ಡಾಡ್
ಹಾ.
ಏ ಅವನ್ ಮತ್ತೆ ನಮ್ಮ ಡಿಜೆ ದೊಡ್ಡದ್ ಬೇಕು ಮತ್ತೆ.
ತರಿಸ್ಬೇಕನ್ನಾಗತ್ತಾರ.
ಡಿಜೆ ದೊಡ್ಡ ಬರ್ಲಿಲ್ಲ, ನಿಮ್ ಮಗಳೇ ಕರ್ಕೊಂಡ್ ಓಡೋದ್ನಿ
ಇದೇ ದೊಡ್ಡದಿಲ್ಲಕ ನೋಡ್ ಮತ್ತ
ಏ ಯಾವ
ಇಲ್ಲ ಬಾಡನ್ಕೆ ಸುಮ್ಮ ಅಧ್ಯಕ್ಷರದಾರ ಅವ್ರ, ಗೊತ್ತಾಗಲ್ಲ.
ನೋಡ್. ಮತ್ ಡಿಜೆ ದೊಡ್ಡ ಬೇಕ್ ನನಗ.
ಏ ತರ್ಸನ್ ತರ್ಸನ್.
ಹಾ
ಈಗ ಬಾಜುಕಿನವ್ರು ತಿಂಡಿಗ್ ಬಿದ್ದಾರತ್ರಿ.
ಹಾ
ಅವ್ರೇನೋ ಭಾರತ ಸೌಂಡ್ ಅದು ಸೌಂಡ್ ತರ್ಸ್ತಾರ ಅನ್ನಾಕತ್ತಾರತ್ರಿ.
ಹ್ಮ್ ಹ್ಮ್
ನಾವು ಡಾನ್ ನಂಬರ್ 1 ತರ್ಸುನ್ರಿ.
ಏ ತರ್ಸುದೇ
ಆಯ್ತು
ನಂಬರ್ 1 ಬೇಕ್ರಿ ನಮಗ.
ಡಿಜೆ ದೊಡ್ಡದೇ ಬೇಕು.
ಏ ತರ್ಸದ್ ನಾ ಹೇಳಾಕತ್ತೀನಿಲ್ಲ, ಏನ ಹೇಳಾಕತ್ತೀನಿಲ್ಲ, ಬಾರನ್ಕೆ ಸುಮ್ಮ ಇಲ್ಕ ನೀನೇ ಮಾತಾಡ್ಬಾನ
ನೀವ್ ರೊಕ್ಕ ಅಟ್ಟ ಇದು ಮಾಡಾಕ್ ಹೋಗ್ಬೇಡ್ರಿ, ಎಲ್ಲಾ ಡಿಜೆಕ್ ಹಾಕ್ರಿ. ಇಲ್ಲ
ನೋಡಪ್ಪ, ಹೋಸಲ ಅಂದ್ರು ಹೋಸಲ ಪಟ್ಟಿನೂ ಸರಿಯಾಗಿದ್ದಿಲ್ಲ.
ನಾ ಮಾತಾಡಕತ್ತೀನಿಲ್ಲ.
ಹಾ, ಹೋಸಲ ಪಟ್ಟಿನೂ ಸರಿಯಾಗಿದ್ದಿಲ್ಲ.
ಈ ಕುಂಡ್ ಯಾರಂಗೆಲ್ಲಾ ಪಟ್ಟಿ ಬೀಳ್ತೀವಲ್ರಿ.
ಇಲ್ಲ ರೊಕ್ಕ ಅಂತೂ ಬಂದೇ ಇಲ್ಲ ಮೊದ್ಲೇ ಮಾತ.
ಅಧ್ಯಕ್ಷರ, ಈ ಸಲ ಏನೈತಿ ಕುಂಡರಂಗ್ ಪಟ್ಟಿ ಎತ್ತೇವ್ರಿ. ಎತ್ ಕಿಸಿನ ಕಂಬಿದ್ರ ನಾಲ್ಕು ಮಂದಿ ಕೈಲಿ ಹಾಕಾದ್ರು ಡಿಜೆ ದೊಡ್ಡ ಬೇಕ್ ನಮಗ್.
ಡಿಜೆ ದೊಡ್ಡದೇ ಬೇಕ್ರಿ.
ಅವ್ರಿಗೆ ಕೊಂಡಿನೂ ಉರ್ಸುದ್ರಿ ಇವತ್ತ ಗುಲಾಲ್ ಬದ್ಲಿ ಹೇಳೇ ಬ್ಯಾಡ್ರಿ ಈಗ ಅಂದ್ರ ಹೇಳ್ರಿ ಹೇಳ್ರಿ ಗೌಡ್ರ.
ಅಲ್ಲೋ ರೊಕ್ಕ ಬೇಕಲ್ಲ ಅಷ್ಟೇ. ಏನ್ ಮಾಡ್ತಿ ನೋಡಪ್ಪ, ನಿಮ್ಮಂತ ಗೊತ್ತಿಲ್ಲ. ಹೋಸಲ ಜಗಳ ಆಗ್ಯಾವ, ಹೋದ್ರ ಇಲ್ಲ ರೊಕ್ಕ ಬಂದಿಲ್ಲ, ಪಟ್ಟಿ ಸರಿಯಾಗಿ ಎದ್ದಿಲ್ಲ,
अबे साले।
ಇವ್ನಿಗ್ ಹೇಳಿನ್ರಿ ಕುಡ ಜಳ ಮಾಡ್ತಾನ ನೀವ ಬಾಡನ್ಕ
ಏ ನೋಡಿ ಹೇಳ್ರಿ ಅವನಿಗೆ.
ಏ
ಮತ್ತ ದಾಂಧೇಲಿ ಬಾಳ್ ಮಾಡಿರತ್ತ.
ನಮಗ್ ಡಿಜೆ ದೊಡ್ಡದ್ ಬೇಕ.
ಏನ್ ಮಾಡ್ ಆಯ್ತ್ ಆಯ್ತು, ಏನ್ ಮಾಡ್ತೀರಿ ಮಾಡ್ರಿ, ಮಾಡ್ಸ ಮತ್ತ ಎಲ್ಲ ಕಡೆ.
ಡಿಜೆ ಒಂದ್ ತರಸ್ರಿ ಕುಡಿಯಲ್ಲ.
ತರ್ಸಂತ.
ಹಾ, ತರ್ಸ ಮತ್ ವಿಚಾರ ಮಾಡಕ್ ಹೋಗ್ಬೇಡ್ರಿ.
ಹಾ ರೀ.
ಹಾ,
ನೀವ್ ಹಂಗ ಅಂತೀರಿ ಲಾಸ್ಟ್ನಾಗ ಬಂದ್ ಕೈನ
ಇಲ್ಲ ಇಲ್ಲ ಇಲ್ಲ. ಹಾ ಆಯ್ತಪ್ಪ, ನೀವ್ ಹೇಳ್ದಂಗ ಗಣಪತಿ ಸಣ್ಣ ತರ್ಸ ಮತ್ತು ವಿಜಯ ತರ್ಸ ಮತ್ತ ಕರೆಕ್ಟ್ ಆಗಿ ವಾರ್ನಿಂಗ್ ಮಾಡಿ. ಮತ್ ಕುಡುದು ದಾಂಧಲಿ ಗಿಡ್ಲಿ ಮಾಡಿದ್ರ ನಾಳೆ ನನ್ನ ಹೆಸರು ಕೆಡತೈತಿ. ಹುಷಾರಾಗಿರ್ಬೇಕು. ಈಗ ನಾಲ್ಕು ಮಂದಿ ಹೇಳ್ತೀನಿ, ಹಾ ನೀ ಅಲ್ಲ ನಾ ಅಲ್ಲ ಅವ ಅಲ್ಲ, ನೀವು ಹುಷಾರಾಗಿ ಮಾಡ್ರಿ. ಏನ್ಪಾ ಏ ತಮ್ಮ ನೀನು, ಏ ಗುರ್ದಲ್ಲ, ಏ ತಮ್ಮ ನೀನು ಹುಷಾರಾಗಿರು. ಹಾ, ಮದ್ದಿನ ಕಪ್ಲೆ ಮತ್ತೆ ಹೆಸರು ಬೇಡ.
ಅಧ್ಯಕ್ಷರ ಆಯ್ತು ನೋಡ್ರಿ, ಯಾರು ಏನ್ ಕುಡಿಯಂಗಿಲ್ಲ ಏನಿಲ್ಲ, ಚಲೋ ತಂಗ ಮಾಡ್ರಿ.
ಹಾ, ನೀವ್ ಅಂದ್ರೆ ಗಣಪತಿ ಸಣ್ಣ ತರ್ಸಮ್ಮು, ಡಿಜೆ ತರ್ಸಮ್ಮು, ಉಂಡೆ ಹೆಂಗ ಮಾಡ ಮತ್ತ ಆದ್ರೆ ಹಂಚಕ್ ಹೋಗ್ಬೇಡ.
ಬರೇ ಮಾತಾಡ್ತೀರಿ, ತರಸ್ತೀರಿ ಯಾವಾಗ್ರಿ?
ಓಕೆ
ಹಾ
ಹಾ
ಗಣಪತಿ ಮಪ್ಪು, ಗಣಪತಿ ಮಪ್ಪು.
ಆಯ್ತು, ಹೋಗ್ರಿ, ನಮಸ್ಕಾರ, ಹೋಗ್ಬರ್ರಿ ನೀವು.
ಮೋರಯ್ಯ. ಹಾ ಅಧ್ಯಕ್ಷರ ನಿಮಗ ಕಾಲ್
ಹಾ,
ಇನ್ನೊಂದ್ ಮಾತೈತಿ ನಿಮ್ ಕಡೆ.
ಬೀಳ್ತೀವ್ರಿ ನಾವು.
ಬೇಡ ಏನ್ ಬೇಡ, ಎಲ್ಲ ನಾ ಏನ್ ಕೂಡ ಬರಬ್ಬ ಮಾಡ್ತೀನಿ.
ಕಾಟ್ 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 ಬೈಯ, ಆ ಭಾಡ್ಯಾಕ ಫೋನ್ ಹಚ್ಚಿರ ಫೋನ್ ಎತ್ತತ್ತಿಲ್ಲ, ಪಟ್ಟಿಗೂ ಬರಾತಿಲ್ಲ.
ಕಾಯಿ
ನನ್ ಮಗ ಸಿಕ್ಕ ಮುಕ್ಕಳು ನಂಗೆ ಹೊಡಿ ನೋಡಿ.
ಇದು ಮಾಡು, ಜಲ್ದಿ ರಿವೈ ಮಾಡು,
ಇವ ಏನ ಇಲ್ಲೇ ಕೂತಾನ
ಅಯ್ಯಪ್ಪೋ, ಇಲ್ಲೇ ಕೂತಾನಲ್ಲೋ.
ರಿವೈ ಮಾಡು.
ಬಾಡನ್ಕ ಹೆಂಗ್ ಹುಡ್
ಕೊಡೋ ಒಂದ್ ಬಿಸಿ ತಗೋ ಪೈಲ. ಏ ಪಟ್ಟಿ ಎಬ್ಸಾಕ್ ಬಂದ್ರ ಪಟ್ಟಿ ಎಬ್ಸಾಕ್ ಬರಾಕತ್ತಿಲ್ಲ.
ಏ ಬಾಡನ್ಕೆ ಗೊತ್ತಾಗಲ್ಲ.
ಏನ್ ನೋಡ್ರು.
ಗೇಮ್ ಆಡತ್ತೀನಿ.
ಏ ಬೈ, ಬಾಜು ಓಣಿಯವ್ರು ಗಿಚ್ಚಂಗ ಪಟ್ಟಿ ಎಬ್ಸತ್ತಾರ, ನೀನ್ ನೋಡಿದ್ರೆ ಗೇಮ್ ಆಡೋ ಕೂತಿ.
ಆ ಸಂಜಾನೆ ಹೆಣ್ತಿನೂ ಬಂದಾಳು ಅಲ್ಲಿ.
ಏನ್ ನೀವೇನು ಹೇಳಿಲ್ಲಲ್ಲ ನಮಗ್ ಮತ್ತೆ?
20 ಮಿಸ್ಕಾಲ್ ಕೊಟ್ಟಿ ನೋಡಿ, ನಿನ್ ಹೆಂಡತಿ ಫೋನ್ ಎತ್ತತ್ತ ಬರ.
ಅದ್ ಫೋನ್ ಬ್ಯಾ ಸಿಮ್ ಬ್ಯಾಳ್ದ ಹಾಕಿ ನನ್ನ.
ಇದ್ದಿದ್ದಿಲ್ಲೋಣ ಅಲ್ಲ ಅಧ್ಯಕ್ಷ ತಿಳ್ಕೊಂಡೇನೆ.
ಈಗ ಅಧ್ಯಕ್ಷ ಮನಿಗ್ ಹೋಗುನತ್ತ, ಹೋಗು ಪಟ್ಟಿ ಎತ್ತುನು. ಇಷ್ಟೇ ಬಾಜು ಓಣಿಯಕ್ಕಿಂತ ತಿಂಡಿಲೆ ಗಣಪತಿ ಮಾಡೋದೈತಿ.
ನಾವು ಮೀಟಿಂಗ್ ಏನ್ ಡಿಸೈಡ್ ಮಾಡ್ಯಾವ ಗುರ್ತೇನೆ.
ದೊಡ್ಡ ದೊಡ್ಡ ಡಿಜೆ ತರ್ಸಾಕತ್ತೀವಿ, ದೊಡ್ಡದ ಡಾ ನಂಬರ್ 1.
ದೊಡ್ಡ ಡಾ ನಂಬರ್ ತರ್ಸೋದು, ಡಾ ನಂಬರ್.
ಆಯ್ತ್ ನಡಿಯಪ್ಪ, ನಾನು ಬರ್ತೀನಿ ಹಂಗಿತ್ತಂದ್ರ.
ಅವ್ರ ಏನೋ ಭಾರತ ತರ್ತಾರ. ಏ
ನಡಿ ನಡಿ ನಡಿ.
ಬಾ ಮತ್ತೆ ಏನ್ ಮಾಡ್ಕೊಂಡ್ ಕೂತಾನಲ್ಲಿ ಮೊದ್ಲೇ ನಾವು ತಿಂಡಿ ಮ್ಯಾಗ
ನಡಿ ನಡಿ ಮತ್ತೆ ನಡಿ. ಹಾ ಮೊದ್ಲೇ ನಾವು ನಡ ಅಲ್ಲಿ.
ಏ ಚಪ್ಪಲ್ ಬಿಟ್ಟೇನೋ ದೇವ್ರಿಗೆ.
ಸುಮ್ಮ
ಎಲ್ಲಿ ಹೋತಾನ ಇನ್ನೊಬ್ಬ?
ಎಲ್ಲಿ ಗಪ್ಪ ಬೈ, ಫೋನ್ ಹಚ್ಚಿರ ಮೊಬೈಲ್ ಸ್ವಿಚ್ ಆಫ್ ಬರತ್ತಿತ್ತು.
ಯಾತನ ಬರೀ ಇಲ್ಲಿ ಪಟ್ಟಿ ಬಿಡು ಮತ್ತೆ ಈಗ.
ಅದಕ್ಕೆ ಪಟ್ಟಿ ಕೇಳ ನೋಡ್ರು, ಯಾಕಂದ್ರೆ ಇಷ್ಟ ದೊಡ್ಡ ಗಣಪತಿ ಕುಣ್ಸೈತಿ, ಪಟ್ಟಿ ಜಮಾ ಆಗ್ಬೇಕು.
ಬರದಾಕ್ತಾರೆ.
ನಿನ್ರಿ ಮೊಬೈಲ್.
ಹಾ ಗೌಡ್ರ ನಮಸ್ಕಾರ.
ನೋಡ್ರಿ ನಮಸ್ಕಾರ ರೀ.
ಹ್ಮ್ ಸರ್,
ನಮಸ್ಕಾರ.
ಪಟ್ಟಿ ಏನೈತಿಲ್ರಿ?
ಇದ್ರ ಪೆಟ್ರಿ
ಡಿಜೆ ರೀ, ಗಣಪತಿ
ಗಣಪತಿ ಇದ್ರಿ
ಗಣಪತಿ ಪಟ್ಟಿರಿ.
ಐತ್ರಿ.
ಇನ್ನ ಗಣಪತಿ ಎಲ್ಲಿ ಸುದ ಏನ್ ಸುದ್ದಿ ಏನು?
ನಿಮ್ ಮನಿ ಬಲ್ಲಿ ದೊಡ್ಡ ಗಣಪತಿ
ಕೊಂಡ್ರಿ ಕುಂಡ್ಸಾತಾರ್ರಿ.
ಅದೇ ರೀ.
ಕೊಂಡಾಕತ್ತೀರಿ.
ದೊಡ್ಡ ಡಿಜೆ ತರತ್ತೇವ್ರಿ, ಗಣಪತಿ ಪಟ್ಟಿ ಕೊಡ್ಬೇಕ್ರಿ ನೀವು.
ಅಧ್ಯಕ್ಷ ಸ್ವಲ್ಪ ಮಾತಾಡ್ರಿ.
ಅಲ್ಲ, ಈಗ ನಾವು ಊರಿಗೆ ಬಿಜಾಪುರ ಹೊಂಟಿದ ಹೋಗಾಳಿಗೆ ಪಟ್ಟಿ ಕಿಸೆಗೆ ಹಾಕೊಂಡ್ ಬಂದಿಲ್ಲ ರೊಕ್ಕ.
ಏ
ಹಿಂಗಾದ್ರ ಹೆಂಗ್ರಿ? ನಾವ್ ದೊಡ್ಡ ಡಿಜೆ ತರತ್ತೇವ್ರಿ,
ಹೆಂಗ್ರಿ ನಿಮ್ ಮನಿ ಬಾಜುಕೆ
ಅಲ್ಲ, ನಾವು ನೀವು
ಹಿಂಗಾದ್ರಿ ಗೌಡ್ರೆ,
ದೊಡ್ಡ ಗಣಪತಿ ಕುಂತಾಕತ್ತೀನಿ.
ಬರೋ ನಮ್ಗೇನ್ ಕೋನ?
ಗೌಡ್ರ, ನೀವು ಪಟ್ಟಿ ಕೊಡ್ಲಿಕ್ಕೆ ನಾವ್ ಗಾಡಿ ಮುಂದ್ ಬಿಡಂಗಿಲ್ಲ ನೋಡ್ರಿ ಈಗ.
ಹಿಂಗಾದ್ರ ಹೆಂಗ್ರಿ ಗೌಡ್ರೆ? ಹಾ, ಬಿಡಂಗಿಲ್ರಿ ನಾವ್ ಗಾಡಿ.
ಗೌಡ್ರ, ಅಡ್ಡ ಹಾಕ್ರಿ ಗಾಡಿ.
ಬಿಡುದಿಲ್ಲ.
ಗೌಡ್ರಿ ಅಡ್ಡಕ್ಕೆ
ಏ ಏನಿ
ಅಲ್ಲ, ಪಟ್ಟಿ ಕೊಡ್ಲಿಕ್ಕೆ ರೊಕ್ಕ ತಗೊಂಡ್ ಬಂದಿರ್ಬೇಕು ಇದನ್.
ನಮಗೇನು ಗೊತ್ತಿಲ್ರಿ, ಪಟ್ಟಿ ಕೊಡ್ರಿ ಇಲ್ಲ ಗಾಡಿ ಬಿಡ್ರಿ.
ನಮಗ್ ಗೊತ್ತಿಲ್ಲ, ಪಟ್ಟಿ ಕೊಡ್ರಿ ಇಲ್ಕಂದ್ ಗಾಡಿ ಬಿಡ್ರಿ.
501 ರೂಪಾಯಿ, 501 ರೂಪಾಯಿ ಪಟ್ಟಿ ಬೇಕ್ರಿ ಗೌಡ್ರ ನಮ್ಗೆ.
501 ಹೆಂಗ್ರಿ ಅಧ್ಯಕ್ಷರೇ?
ಹಾ, 501 ಆರಿಕಂದ್ರ 201 ಕೊಡ್ರಿ.
ಹಾ, 201
200 ಪಟ್ಟಿ ಗೌಡ್ರ, ದೊಡ್ಡ ಡಿಜೆ ತರತ್ತೇವ್ರಿ,
ಕೊಡ್ರಿ ಗೌಡ್ರ, ನಿಮ್ ಮನಿ ಬಾಜು ಕುಣ್ಸಾತ ಕೊಡ್ರಿ,
ಹೇಳ್ರಿ. ಈಗ
ದೊಡ್ಡ ಡಿಜೆ
ಕೊಡ್ರಿ
ಇಲ್ಲ.
ತರತ್ತೇವ್ರಿ.
ಅಧ್ಯಕ್ಷರೇ, ತಗೋರಿ.
ಎಷ್ಟ್ 501 ಹಚ್ತೀರಿ?
ಹಾ, 500 ಹಚ್ಚ.
ಏ, 101 ಹಾಕ.
ಹಾ ಗೌಡ್ರ, ಮಾಡ್ಬೇಡ್ರಿ.
101 101 ಏನ್ರಿ ಗೌಡ್ರ ನಮ್ಮ ಇಜ್ಜತ್ ಸರ ಏನ್ರಿ ನೀವು ಗೌಡ್ರ?
ಸಾಕು. ನಾವು ಸ್ವಾಮಿಗಳು ಅದೇವಿ.
ಭಾಳ ಕಮ್ಮಿ ಆಗ್ತೈತ್ರಿ.
ನಾವೇನ?
ನಿಮ್ಲಿಂದ ನಾವ್ ಸ್ವಲ್ಪ
ನಿಮ್ ಮನಿ ಬಾಜು ದೊಡ್ಡ ಗಣಪತಿ ಕುಂತಾಕತ್ತಿ.
ನಾವು ಸ್ವಾಮಿಗಳು ಅದೇವು, ಐಗಳು ಅದೇವು,
201 ಅಧ್ಯಕ್ಷರ, 201.
ಹಾ ಹಾ, 201 ಬರ್ರಿ.
ಐಗಳು ಅದೇವು, ಐಗಳು ನಾವು.
ಓ ಏನ್ರಿ
ನೀವೇ ದಕ್ಷಿಣ ನೀವೇ ಕೊಡ್ಬೇಕು.
ಆಯ್ತಪ್ಪ, ಫಸ್ಟ್ ಗುಂಡಿಗೆ ಐತಿ 101.
101
ಹೆಸರೇನ್ರಿ?
ಐಗಳು ಅದೇವು ನಾವು.
ಹೆಸರ್ರಿ
ಸೋಮನಾಥ್ ಸ್ವಾಮಿ.
ಸೋಮನಾಥ್ ಸ್ವಾಮಿ.
ಸೋಮನಾಥ ಸ್ವಾಮಿ.
ಐತ್ರಿ. ಆನ್ಲೈನ್ ಕಳ್ಸೀನ್ರಿ ಮೊಬೈಲ್.
ಹ್ಮ್
ಈಗ ಎಲ್ಲ ಡಿಜಿಟಲ್ ಐತ್ರಿ, ಡಿಜಿಟಲ್ ಐತಿ, ಆನ್ಲೈನ್ ಕಳ್ಸೀನಿ ನೋಡ್ರಿ.
ಹ್ಮ್ ಹ್ಮ್
ಹಾ ಸರಿ,
ಆಯ್ತಾಯ್ತು, ನಾಳೆ ಬರ್ರಿ,
ನಾಳೆ ಬರ್ರಿ, ಅನ್ನ ಪ್ರಸಾದ ಎಲ್ಲ ಐತ್ರಿ.
ಬರ್ತೇವೆ.
ಹ್ಞೂ, ನಾಲ್ಕಂದ.
ದೊಡ್ಡ ಡಿಜೆ ತರ್ಸೇವ್ರಿ.
ಅಲ್ಲಂತರ ವಸೂಲ್ ಆಯ್ತು.
ಆಯ್ತು, 1 ರೂಪಾಯಿ ಬಂದು
ಮತ್ತ ಇನ್ನೊಂದ್ 10 ಸಿಗ್ಬೇಕು ಇವತ್ತು. ಬರ್ಬೇಕು.
ಹಾ ಗಣಪತಿ ಪಟ್ಟಿ ರೀ.
ಗಣಪತಿ ಕೊಟ್ಟು ಕೊಡ್ರಿ ಅಣ್ಣ.
ನಮ್ಮ ಮನೆ ಹೋಗಿ ಕೇಳ್ರಿ, ನಮ್ಗೇನ್ ಮಂದಿ ಕೇಳ್ತೀರಿ? ನಮ್ಮಲ್ಲಿ ರೊಕ್ಕ ಇತ್ತು.
ಏನ್ರಿ ಅಣ್ಣ, ನೀವು ಹೆಂಗಾಗಿರಿ? ದೊಡ್ಡೋರ್ ಅದೀರಿ, ಹೆಂಗ್ರಿ ಕೊಡ್ಬೇಕ್ರಿ ಅಣ್ಣ.
ದೊಡ್ಡವ್ರು ಇದ್ರೆ ಮನ್ಯಾಗ ದೊಡ್ಡವ್ರು ಇಲ್ಲ.
ನಿಮ್ ಮನಿ ಬಾಜುನೇ ದೊಡ್ಡ ಗಣಪತಿ ಕುಂತಾಕತ್ತಿ,
ದೊಡ್ಡ ಗಣಪತಿ ಕೊಡ್ಸತ್ತೇವ್ರಿ.
ನಮ್ಮ ಮನಿ ಬಾಜು ಕುಡ್ತೀರಿ, ನಾವು ಪಟ್ಟಿ ಕೊಡ್ಬೇಕು ಕಂಪಲ್ಸರಿ.
ದೊಡ್ಡ ಡಿಜೆ.
ಮನೆ ಹೋಗಿ ಕೇಳ್ರಿ
ಹಾ, ದೊಡ್ಡ ಡಿಜೆ ತರ ಆತೇವಣ್ಣ.
ಬೈ, ಏನಿಲ್ಲ, ದೇವ್ರದೈತಿ ಒಂದ್.
ಬೈ. ದೊಡ್ಡವ ರೊಕ್ಕ ಬೇಕಲ್ಲ ಬೈ, ಕಿಶಾದಾಗ ರೊಕ್ಕ ಇಲ್ರಿ.
ಏನಿಲ್ಲ ಬೈ, ಒಂದ್ 501 ಕೊಡುವೆ.
501 ಇಲ್ಲಿ ಕಾಚಾರ್ದ 3 ದಿವಸದ ಕಾಚಾ ತರ್ಲಿಕ್ ರೊಕ್ಕ ಇಲ್ಲ, ನೀವು 501ಕ್ಕೆ ಹೋಗಿರಿ.
501 ಹಾಕು.
ಏ ಅಣ್ಣ, 200 ಬರೀ 11 ಡ್ರೈವರ್.
ಏ ಇಲ್ಲ ಬೈ, ರೊಕ್ಕ ಇಲ್ಲ ಯಾನು.
ಏ ಕೊಡ್ರಿ ಅಣ್ಣ, ಗಣಪತಿ ಪೇಟೆ ಐತಿ ಕೊಡ್ರಿ.
ಏ ಬೈ, ಇಲ್ಲ ಸುಳ್ಳೆಕ್ಕ ಬೈ, ಯಾನು ಇಲ್ಲ ಮಾಡುದು. ಸದ್ಯ ಕಿಶಾದಾಗ ಜೀವ ಹೊಳಿದ್ರ 10 ರೂಪಾಯಿ ಉಂಡಲ್ಲ ಬೈ ನಮ್ಮಲ್ಲಿ.
ಮಜಾಕ್ ಮಾಡಕ್
ಈ ಕವರ ಗಿವರ ಇವೆಲ್ಲ ಒಯ್ದು ಬಿಡ್ಬೈ, ಹಿಡಿ ತೊಗೊಂಡ್ ಬಿಡ್ಬೈ, ಮಾರಿ ಬಿಡ್ಬೈ ಫೋನೇ ಸುಮ್ ಬೇಡ ಬಿಡ್ಬೈ.
ಮಜಾಕ್ ಮಾಡಕ್ ಹೋಗ್ಬೇಡ, ಕೊಡು.
ಓ ಅಧ್ಯಕ್ಷರ, ಏನ್ರಿ ಹಿಂಗ್ ಹೇಳತ್ತಾರ ಇವ್ರ?
ಮಜಾಕಿಲ್ಲ ಬೈ.
ಹಾ ಕೊಡ್ರಿ,
ಅಧ್ಯಕ್ಷರ, ಒಂದ್ ಶಂಬರ್ ಇದು ಮಾಡ್ರಿ
ಓನೇನವ್ರು ಇದೀವ ಬೈ, ಮನೆ ಹೋಗ್ತೇವ ಬೈ, ನಮ್ಮಲ್ಲಿ ಆನಿಲ್ ಕಿಶಾದಾಗ ಸದ
101 ಕೊಡ್ರಿ,
101 ನಮ್ಗೆ ರೊಕ್ಕ ಇದ್ರ ಕೊಡ್ಬೇಕಿಲ್ಲ ಬೈ.
ಬೈ, ಯಾಕೋ ರೊಕ್ಕ ಇಲ್ಲ ಅನ್ಸುತ್ತೆ.
ಕೊಡ್ರಿ.
ಸಂಜೆಗ್ ಮನಿ ಕಡೆ ಬರ್ತೇವ್ ನೋಡಿ ಬೈ, ಅಲ್ಲಿ ಗುಡಿ ಕಡೆ ಬರ್ತೇವೆ, ಕೊಡ್ಬೇಕಾ ಬೈ?
ಹಾ, ಸಂಜೆ ಕಡೆ ಮನೆ ಕಡೆ ಬರ್ಬೇಕು, ಕೊಡ್ತೇವೆ. ಹಾ ಬಾ ಬರ್ ಹಾ ಬೈ, ಕೊಡ್ತೇವೆ.
ಕೊಡ್ಬೇಕು ನೋಡ್ರಿ ಅಣ್ಣ.
ನಡಿ.